ಏನು ಹೇಳ್ತೀರಾ ಸರ್?
ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ 133ನೇ ಜಯಂತ್ಯೋತ್ಸವ ಇದು ಇಡೀ ಭಾರತಾದ್ಯಂತ ಅಲ್ಲ, ಇಡೀ ವಿಶ್ವಾದ್ಯಂತ ಆಚರಣೆಯನ್ನ, ಸಂಭ್ರಮವನ್ನ ಮಾಡ್ತಾ ಇರ್ತಕ್ಕಂಥ ದಿನ. ಈ ದಿನ ಕಳೆದ ಚುನಾವಣೆಯಲ್ಲೂ ಕೂಡ ಅರ್ಥಪೂರ್ಣವಾಗಿ ಸಂಭ್ರಮದಿಂದ, ಸಡಗರದಿಂದ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜನ್ಮದಿನವನ್ನು ಆಚರಣೆ ಮಾಡೋಕ್ಕಾಗಲಿಲ್ಲ. ಈ ವರ್ಷ ಕೂಡ ಸಡಗರದಿಂದ, ಸಂಭ್ರಮದಿಂದ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜನ್ಮದಿನಾಚರಣೆಯನ್ನು ಆಚರಣೆ ಮಾಡೋಕ್ಕೆ ಆಗ್ತಾ ಇಲ್ಲ. ಏಕೆ ಅಂದರೆ ಕಳೆದ ವರ್ಷ ಕೂಡ ಚುನಾವಣೆಯ ಕೋಡ್ ಇತ್ತು, ಇವತ್ತು ಕೂಡ ಚುನಾವಣೆಯ ಕೋಡ್ ಆಫ್ ಕಂಡಕ್ಟ್ ಇರೋದ್ರಿಂದ ಇದನ್ನು ಸರಳವಾಗಿ ಆಚರಣೆ ಮಾಡಬೇಕು ಅನ್ನೋದು ಸರ್ಕಾರದ ನಿಯಮ. ಆದರೂ ಕೂಡ ಸಾರ್ವಜನಿಕರು, ಜನಪ್ರತಿನಿಧಿಗಳು ಡಾಕ್ಟರ್ ಬಾಬಾ ಸಾಹೇಬರಿಗೆ ಗೌರವ ಸೂಚಿಸೋದು ಈ ದೇಶದ ಒಂದು ಧರ್ಮ. ಆ ಧರ್ಮದ ಹಿನ್ನೆಲೆಯಲ್ಲಿ ನಾವೆಲ್ಲ ಅವ್ರಿಗೆ ಗೌರವ ಸೂಚಿಸೋಕ್ಕೆ ಬಂದಂಥ ಸಂದರ್ಭದಲ್ಲಿ ಇವತ್ತು ತಾಲೂಕು ಆಡಳಿತ ಇದಕ್ಕೆ ಬೀಗವನ್ನು ಜಡಿದು ಅಂಬೇಡ್ಕರ್ ಅವರ ಪ್ರತಿಮೆ ಹತ್ರ ನಮ್ಮನ್ನು ತಡೆದಿರ್ತಕ್ಕಂಥದ್ದು ಇದು ದೇಶಕ್ಕೆ ಮಾಡಿರ್ತಕ್ಕಂಥ ಅವಮಾನ, ಪ್ರಜಾಪ್ರಭುತ್ವದ ಕಗ್ಗೊಲೆ. ಅದೇ ರೀತಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಮಾಡ್ತಾ ಇರ್ತಕ್ಕಂಥ ಅವಮಾನ ಇದು. ಅವ್ರನ್ನ, ಅಂಬೇಡ್ಕರ್ ಅವರನ್ನು ಇವತ್ತು ಸರ್ಕಾರ ಒಂದು ದಾಳವಾಗಿ ಉಪಯೋಗಿಸ್ಕೊಳ್ತಾ ಇದೆ, ಅಂಬೇಡ್ಕರ್ ಅವರ ಹೆಸರನ್ನ ದುರುಪಯೋಗ ಪಡಿಸ್ಕೊತಾ ಇದೆ. ಅದ್ರ ಜೊತೆ ಜೊತೆಯಲ್ಲಿ ಇವತ್ತು ನಾವು ವಿರೋಧ ಪಕ್ಷವಾಗಿ ಕೆಲಸ ಮಾಡುವಂಥ ಸಂದರ್ಭದಲ್ಲಿ ವಿಶೇಷವಾಗಿ ಮಾಗಡಿನಲ್ಲಿ ಅಂಬೇಡ್ಕರ್ ಅವರ ಪ್ರತಿಮೆನೇ ಇರಲಿಲ್ಲ. ಸ್ವಾತಂತ್ರ್ಯ ಬಂದು 75 ವರ್ಷ ಆದರೂ ಕೂಡ ಅಂಬೇಡ್ಕರ್ ಪ್ರತಿಮೆ ಇರಲಿಲ್ಲ. ನಾವುಗಳು ಇವತ್ತು ಪ್ರತಿಮೆಯನ್ನು ಸ್ಥಾಪನೆ ಮಾಡಿ ಈ ತಾಲೂಕಿನ ಗೌರವವನ್ನು, ಅಂಬೇಡ್ಕರ್ ಅವರ ಗೌರವವನ್ನು ಹೆಚ್ಚಿರ್ತಕ್ಕಂಥದ್ದು, ಸಮಾಜದ ಗೌರವವನ್ನು ಹೆಚ್ಚಿರ್ತಕ್ಕಂಥ ಸಂದರ್ಭದಲ್ಲಿ ನಾವು ಮಾಡಿರ್ತಕ್ಕಂಥ ಅಂಬೇಡ್ಕರ್ ಪ್ರತಿಮೆಯನ್ನು ನಾವು ಇವತ್ತು ತಾಲೂಕು ಆಡಳಿತ ಒಂದು ಹಾರ ತಂದು ಕೂಡ ಹಾಕಿಲ್ಲ. ನಮ್ಮ ಹುಡುಗರು ತಂದಿರೋ ಹಾರನ ಈಸ್ಕೊಂಡು ಅವ್ರು ಹಾಕಿ ಬೀಗ ಹಾಕೊಂಡು ಹೋಗಿರ್ತಕ್ಕಂಥದ್ದು ಈ ತಾಲೂಕಿಗೆ ಮಾಡಿರ್ತಕ್ಕಂಥ ಅವಮಾನ. ಈ ತಾಲೂಕು ಆಡಳಿತಕ್ಕೆ ಛೀಮಾರಿ ಹಾಕಬೇಕು, ಈ ತಾಲೂಕು ಆಡಳಿತಕ್ಕೆ ಧಿಕ್ಕಾರ ಕೂಗಬೇಕು. ಈ ತಾಲೂಕು ಆಡಳಿತದ ದುರಹಂಕಾರ, ಈ ತಾಲೂಕು ಆಡಳಿತದಲ್ಲಿ ನಡೀತಾ ಇರ್ತಕ್ಕಂಥ ಭ್ರಷ್ಟಾಚಾರವನ್ನು ಈ ತಾಲೂಕಿನ ಜನ, ಮಹಾಜನತೆ ನೋಡ್ತಾ ಇದ್ದಾರೆ. ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೆಸರಿನಲ್ಲಿ ಸಂವಿಧಾನ ತಿದ್ದುಪಡಿ ಮಾಡ್ತಾರೆ ಅಂತೇಳಿ ಬಿಜೆಪಿಯವರು ಅಂತೇಳಿ ಸುಳ್ಳು ಪ್ರಚಾರ ಮಾಡ್ತಾ ಇದ್ದಾರೆ. ಸ್ವತಃ ಈ ದೇಶದ ಮಹಾನ್ ವ್ಯಕ್ತಿ, ದೇಶದ ಪ್ರಧಾನಮಂತ್ರಿಗಳಾದಂಥ ನರೇಂದ್ರ ಮೋದಿಯವರು ನಿನ್ನೆ ಹೇಳಿಕೆ ಕೊಟ್ಟಿದ್ದಾರೆ. ಸ್ವತಃ ಅಂಬೇಡ್ಕರ್ ಅವರೇ ಬಂದ್ರೂ ಕೂಡ ಅವ್ರು ರಚನೆ ಮಾಡಿರ್ತಕ್ಕಂಥ ಸಂವಿಧಾನವನ್ನು ತಿದ್ದುಪಡಿ ಮಾಡೋಕ್ಕಾಗಲ್ಲ, ಅದನ್ನು ರದ್ದುಗೊಳಿಸಲಿಕ್ಕಾಗಲಿಲ್ಲ, ಆಗೋದಿಲ್ಲ ಅಂತೇಳಿ ಸ್ವತಃ ಪ್ರಧಾನಮಂತ್ರಿಗಳು ಹೇಳಿದ್ರಿಂದ ಈ ಕಾಂಗ್ರೆಸ್ಸಿಗರಿಗೆ ನಾಚಿಕೆ ಆಗಬೇಕು. ಇವರು ಅವ್ರ ಹೆಸರಿನಲ್ಲಿ, ಇವರು ಆ ಹೆಸರನ್ನ ಒಂದು ಕಾರ್ಡ್ ಥರ ಉಪಯೋಗಿಸ್ಕೊಂಡು ಚುನಾವಣೆ ಬಂದಾಗ ಮಾತ್ರ ಅಂಬೇಡ್ಕರ್ ಅವ್ರು ಬೇಕು. ಈ ದೇಶದಲ್ಲಿ ಅಪಮಾನ ಮಾಡಿರೋರು ಅಂಬೇಡ್ಕರ್ ಅವ್ರಿಗೆ, ಅವಮಾನ ಮಾಡಿರೋರು, ಅವ್ರನ್ನ ಚುನಾವಣೆಯಲ್ಲಿ ಎರಡು ಬಾರಿ ನಿಲ್ಲಿಸಿ ಸೋಲ್ಸಿರೋರು, ಅವ್ರಿಗೆ ಸತ್ತ ನಂತರ ಅವ್ರಿಗೆ ಅಗೌರವ ಸೋಲ್ಸಿರೋರು ಯಾರು ಈ ದೇಶದಲ್ಲಿ ಇದ್ದಾರೆ ಅಂದರೆ ಅದು ಕಾಂಗ್ರೆಸ್ಸಿಗರು ಅನ್ನೋದನ್ನ ಈ ನಾಡಿನ ಜನ ಅರ್ಥ ಮಾಡ್ಕೋಬೇಕಾಗ್ತದೆ. ಯಾವುದೇ ಕಾಂಗ್ರೆಸ್ಸಿಗರು ಕಾಲೋನಿಗಳಿಗೆ ದಲಿತ ಸಮಾಜವನ್ನು ಮತ ಕೇಳಲಿಕ್ಕೆ ಬಂದರೆ ದಲಿತ ಕಾಲೋನಿಗಳಲ್ಲಿ ಅವ್ರನ್ನ ಒಡೆದು ಓಡಿಸ್ಬೇಕು. ಇವತ್ತು ನಿಮಗೆ ಆ ಹಕ್ಕಿಲ್ಲ, ಅಂಬೇಡ್ಕರ್ ಅವರ ಹೆಸರನ್ನ ಹೇಳಿ ಮತ ಕೇಳುವಂಥ ಹಕ್ಕು ನಿಮಗಿಲ್ಲ. ಅದೇನಾದರೂ ಇದ್ದರೆ ಈ ದೇಶದ ಪ್ರಧಾನಮಂತ್ರಿಗಳಾದ ನರೇಂದ್ರ ಮೋದಿ ಅವರಿಗೆ ಅಂತೇಳಿ ಜನ ಹೇಳಬೇಕಾಗ್ತದೆ ಅನ್ನೋದನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ.
ಸರ್, ಏನು ಚುನಾವಣಾ ಆಯೋಗ ಏನು ಹೇಳಿದ್ದಾರೆ ಸರ್? ಇದು ಹಾರ ಹಾಕ್ಬಾರ್ದು ಅಂತ ಏನಾದ್ರು ನಿಮ್ಗೆ ಹೇಳಿದ್ದಾರೆ?
ನಿನ್ನೆ ನಾವು ನಮ್ಮ ex DCM Ashwath Narayan ಅವರು, ನಾವು BJP ಸ್ನೇಹಿತರೆಲ್ಲ ಈ ಕಾರ್ಯಕ್ರಮಕ್ಕೆ ನಾವು ಪರ್ಮಿಷನ್ ತೊಗೊಂಡಿದ್ದೀವಿ. ಪರ್ಮಿಷನ್ ಕೊಟ್ಟವರು ಇಲ್ಲಿ ಯಾರೋ ಜನಪ್ರತಿನಿಧಿ ಇದ್ದಾರೆ, ಅವರು ಹೆಂಗೆ ನೀವು ಬಿಡ್ತೀರಿ, ಇದು ಮೈಲೇಜ್ ತಗೋತಾರೆ BJPಯವರು JDS ಅವರು ಸೇರಿ ಅಂತೇಳಿ ತಿರ್ಗಾ ಅದನ್ನು ರದ್ದು ಮಾಡಿದ್ದಾರೆ. ಇದಕ್ಕೆ ನಾನು ಹೇಳ್ತಾ ಇರೋದು, ತಾಲೂಕು ಆಡಳಿತ, ಈ ಚುನಾವಣೆ ನಡೆಸ್ತಾ ಇರ್ತಕ್ಕಂಥ ಅಧಿಕಾರಿಗಳು ಏನಿದ್ದಾರೆ ಅವರು ಈ ಸರ್ಕಾರದ ಕೈಗೊಂಬೆಯಾಗಿ, ಈ MP ಅವರ ಕೈಗೊಂಬೆಯಾಗಿ, ಉಪಮುಖ್ಯಮಂತ್ರಿಗಳ ಕೈಗೊಂಬೆಯಾಗಿ ಕೆಲಸ ಮಾಡ್ತಾ ಇದ್ದಾರೆ. ನಾವು ನೋಡ್ತೀವಿ ಅವ್ರು ಯಾವ ಥರ ಮಾಡ್ತಾರೆ ಅಂತ. ಮುಂದಿನ ದಿನದಲ್ಲಿ ಜನ ಉತ್ತರ ಕೊಡ್ತಾರೆ.
ಇವತ್ತಿನ ಕಾರ್ಯಕ್ರಮ ಏನಿದೆ ಸರ್?
ಇವತ್ತು ಇಲ್ಲಿ ನಂತರ ತಿರುಮಲೆಗೆ ಹೋಗ್ತಾ ಇದೀವಿ. ಅಂಬೇಡ್ಕರ್ ಅವರ ಪ್ರತಿಮೆಗೆ ಪುಷ್ಪನಮನ ಸಲ್ಲಿಸ್ತೀವಿ. ಅಲ್ಲಿಂದ ಚಿಕ್ಕತೊರೆಪಾಳ್ಯಕ್ಕೆ ಹೋಗ್ತೀವಿ. ಮತ್ತು ಅಲ್ಲಿಂದ ಬಿಳುಗುಂಬಕ್ಕೆ ಹೋಗ್ತಾ ಇದ್ದೀವಿ.
ಬಿಳುಗುಂಬ.
ಬಿಳುಗುಂಬ ಮುಗಿಸ್ಕೊಂಡು ಮತ್ತೆ ಕುದೂರ್ನ ನಮ್ಮ ಕನ್ಸಂದ್ರ ಕಾಲೋನಿಗೆ ಹೋಗ್ತಾ ಇದ್ದೀವಿ. ಕುದೂರು ಕಾಲೋನಿಗೆ ಎಲ್ಲ ಸಮಾಜ, ಒಂದು SC, right, left, Bhovi ಸಮಾಜ, ತಾಂಡ್ಯದವರು, ಏನು ನಮ್ಮ ಲಂಬಾಣಿ ಸಮಾಜ ಎಲ್ಲಿದೆ, ಮತ್ತು ನಾಯಕ ಸಮಾಜ ಎಲ್ಲಿದೆ, ಎಲ್ಲರನ್ನೂ ಕೂಡ ಟಚ್ ಮಾಡುವಂಥ ಕೆಲಸ ಇವತ್ತು ವಿಶೇಷವಾಗಿ ನಾವು ಇಟ್ಕೊಂಡಿದ್ದೇವೆ. ಅವ್ರನ್ನೆಲ್ಲರನ್ನು ಟಚ್ ಮಾಡಿ ಅವರೆಲ್ಲರಿಗೂ ತಿಳುವಳಿಕೆ ತಿಳಿಸಿ, ಅಂಬೇಡ್ಕರ್ ಅವರು ಈ ದೇಶದ ಶಾಶ್ವತವಾದಂಥ ಸ್ವತ್ತು, ಅದು ಯಾವುದೇ ಪಕ್ಷದ ಸ್ವತ್ತಲ್ಲ ಅಂತೇಳಿ ತಿಳಿಸುವಂಥ ಕೆಲಸ ಮಾಡ್ತೀವಿ.
Thank you.
Baba Saheb Ambedkar ಅವರಿಗೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಸಂವಿಧಾನ ಶಿಲ್ಪಿ ಅಂಬೇಡ್ಕರ್ ಅವರಿಗೆ, ದೇಶಕ್ಕೆ ಸಂವಿಧಾನ ಕೊಟ್ಟಂತ ಮಹಾಪುರುಷರಿಗೆ.
ಸರ್, ಇಲ್ಲೇ ಒಂದೇ ನಿಮಿಷ.